ಎತ್ತಿನಹೊಳೆ ಯೋಜನೆಯ ಮೊದಲ ಹಂತ ಲೋಕಾರ್ಪಣೆ. ದೊಡ್ಡ ನಗರದಲ್ಲಿ ಚಾಲನೆ ನೀಡಲಿರುವ ಸಿಎಂ. ಇಪ್ಪತ್ತೇಳು ತಾಲೂಕಿನ ಇನ್ನೂರ ಐವತ್ತೇಳು ಕೆರೆಗಳಿಗೆ ನೀರು ಪೂರೈಕೆ. ಕೋವಿಡ್ ಒಬ್ಬ ವ್ಯಕ್ತಿ ನಿರ್ವಹಿಸಿಲ್ಲ, ಸರ್ಕಾರ ಮಾಡಿದೆ. ಮಧ್ಯಂತರ ವರದಿ ತರಿಸಿಕೊಂಡಿದ್ದಾರೆ, ಅದಕ್ಕೆ ನನ್ನ ಸ್ವಾಗತ. ಕಾಂಗ್ರೆಸ್ ನಾಯಕರಿಗೆ ಸಂಸದ ಸುಧಾಕರ್ ತಿರುಗೇಟು. ನಾಡಿನೆಲ್ಲೆಡೆ ಮನೆ ಮಾಡಿದ ಗೌರಿ ಹಬ್ಬದ ಸಂಭ್ರಮ. ಸಿಲಿಕಾನ್ ಸಿಟಿ ಹಲವು ದೇಗುಲಗಳಲ್ಲಿ ವಿಶೇಷ ಪೂಜೆ. ವಿಘ್ನ ವಿನಾಶಕನ ದರ್ಶನ ಮಾಡ್ತಿರೋ ಭಕ್ತ ಸಾಗರ. ಕನ್ನಡ ಸಿನಿಮಾ ರಂಗದಲ್ಲಿ ಲೈಂಗಿಕ ದೌರ್ಜನ್ಯ ಆರೋಪ. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಆಗಲಿ, ಸಿನಿಮಾ ರಂಗ ಅಂತ ಪ್ರೊಜೆಕ್ಟ್ ಮಾಡಬೇಡಿ ಎಂದ ರಮೇಶ್ ಅರವಿಂದ್. ಬೈಕ್ಗಳ ನಡುವೆ ಭೀಕರ ಅಪಘಾತ. ಸ್ಕೂಟಿಯಲ್ಲಿದ್ದ ಗೆಳತಿಯರಿಬ್ಬರ ದುರ್ಮರಣ. ಓರ್ವ ಯುವಕ ಸಾವು, ಮತ್ತೊಬ್ಬನ ಸ್ಥಿತಿ ಗಂಭೀರ.